ನಮಸ್ತೆ friends, welcome back to my channel. ಈ ದಿನ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾವು ಒಂದು ಪ್ಯಾನ್ನ ತೊಗೊಂಡಿದ್ದೀವಿ. ಪ್ಯಾನ್ಗೆ ನಾವು ತುಪ್ಪನ 4 ಟೇಬಲ್ ತುಪ್ಪನ ಸೇರಿಸ್ಕೊಂಡ್ವಿ. ನಂತರ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಂಡು ನಾವು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ನಾವು ಹುರ್ಕೋಬೇಕು ಫ್ರೆಂಡ್ಸ್. ದ್ರಾಕ್ಷಿ ಗೋಡಂಬಿ ಇನ್ನು ನಿಮ್ಮ ಹತ್ರ ಇದ್ದರೆ ಬಾದಾಮಿ ಪಿಸ್ತಾ ಎಲ್ಲ ಸಹ ಸೇರಿಸ್ಕೋಬೋದು. ಈಗ ಫ್ರೈ ಆಗಿದೆ. ಈಗ ನಾವು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಬೇಕು. ನಂತರ ನಾವು ಅದೇ ಪ್ಯಾನ್ಗೆ ನಾವು ಸಬ್ಬಕ್ಕಿನ ಸೇರಿಸ್ಕೋಬೇಕು ಫ್ರೆಂಡ್ಸ್. ಈಗ ನಾವು ಒಂದು ಅರ್ಧ ಬಟ್ಲಷ್ಟು ಸಬ್ಬಕ್ಕಿನ ತೆಗೆದಿಟ್ಕೊಂಡಿದ್ದೀವಿ. ಈ ಸಬ್ಬಕ್ಕಿಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾವು ವಾಶ್ ಮಾಡಿ ತೆಗೆದಿಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಮಣಿ ಮಣಿ ಆಗಿದೆಯಲ್ಲ ಸಬ್ಬಕ್ಕಿ. ಇದನ್ನು ನಾವು ತೊಳ್ಕೊಬೇಕು ಫ್ರೆಂಡ್ಸ್. ಒಂದು ಸಲ ನೀರನ್ನ ಬಗ್ಸಿ ತೆಗೆದಿಟ್ಕೊಂಡಿದ್ದೀವಿ. ಇದನ್ನು ಈ ಪ್ಯಾನ್ ತುಪ್ಪ ಇದೆಯಲ್ಲ, ಇದೇ ಪ್ಯಾನ್ಗೆ ನಾವು ಸಬ್ಬಕ್ಕಿನ ಸೇರಿಸ್ಕೊಂಡು ನಾವು 2ರಿಂದ ಒಂದು 3 ನಿಮಿಷ 4 ನಿಮಿಷ ನಾವು ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲೇ ನಾವು ನಿಧಾನವಾಗಿ ಬೇಯಿಸ್ಕೋಬೇಕು. ಆಗ ಅದು ಗಮ್ಮಿ ಗಮ್ಮಿ ಆಗಿರುತ್ತೆ ಮತ್ತು ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ. ಈಗ ನಾವು ಬೇಯಿಸ್ಕೊಂಡಾದ ನಂತರ ಹುರ್ಕೊಂಡಿದ್ವಲ್ಲ, ಆದ ನಂತರ ನಾವು ಕಾಯಿಸಿ ಆರಿಸಿರುವಂಥ ಹಾಲನ್ನ ನಾವು ಸೇರಿಸ್ಕೊತಾ ಇದ್ದೀವಿ. ಈಗ ಸೇರಿಸ್ಕೊಂಡು ನಾವು ಒಂದು 5 ನಿಮಿಷ ಸಬ್ಬಕ್ಕಿನ ಬೇಯಿಸ್ಕೋಬೇಕು. ಸಬ್ಬಕ್ಕಿನ ಬೇಯಿಸ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ ಮತ್ತು ಗಟ್ಟಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಕುದಿದ ನಂತರ ನಾವು ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ದೀವಲ್ಲ ತುಪ್ಪದಲ್ಲಿ, ಅದನ್ನು ಸಹ ಸೇರಿಸ್ಕೋಬೇಕು. ಪಾಯಸಕ್ಕೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನಾವು ಸಕ್ಕರೆನ ಸೇರಿಸ್ಕೋಬೇಕು. ನೀವು ಜಾಸ್ತಿ ಸ್ವೀಟ್ ತಿನ್ನಂಗಿದ್ರೆ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಹಬ್ಬಗಳಲ್ಲಿ ಮತ್ತು ಯಾರಾದರೂ ನೆಂಟರು ಬಂದಾಗ ಈ ಥರ ಪಾಯಸ ಮಾಡಿಕೊಟ್ರೆ ತುಂಬ ರುಚಿಯಾಗಿರುತ್ತೆ, ತಿನ್ನೋಕ್ಕೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ. ಈಗ 4ರಿಂದ 5 ನಿಮಿಷ ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ತುಂಬ ಈಸಿನೇ ಫ್ರೆಂಡ್ಸ್ ಸಬ್ಬಕ್ಕಿ ಪಾಯಸ. ಅದು ನೈನಲ್ ಸಬ್ಬಕ್ಕಿ ತುಂಬ ರುಚಿಯಾಗಿರ್ತದೆ. ಈಗ ಒಂದು ಪ್ಯಾಕೆಟು ಬಾದಾಮಿ ಮಿಕ್ಸ್ ತೊಗೊಂಡಿದ್ದೀವಿ, ಬಾದಾಮಿ ಪೌಡರು. ಇದನ್ನು ಸಹ ನಾವು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ರುಚಿಗೆ ಏಲಕ್ಕಿ ಪೌಡರ್, ಒಂದೇ ಒಂದು ಏಲಕ್ಕಿನ ನಾನು ಚೆಚ್ಚಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ್. ಕುದೀತಾ ಬಂದಿದೆ. ಹೀಗೆ ಕುದೀತಾ ಇದ್ದರೆ ಈಗ ಗಟ್ಟಿಯಾಗಿದೆ ನೋಡಿ ಫ್ರೆಂಡ್ಸ್. 5 ನಿಮಿಷ ಕುದ್ದಿದ ತಕ್ಷಣ ಈ ಥರ ಗಟ್ಟಿ ಬರುತ್ತೆ. ಈಗ ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ್. ನನ್ನ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ friend. Thank you for watching.